ಓಂ ಶ್ರೀ ಮಂಜುನಾಥಾಯ ನಮಃ. ಈ ಜಾಗದ ಆರಾಧ್ಯ ದೇವರೇನ ಚಿತ್ನ ಚಂದ್ರನಾಥ ಸ್ವಾಮಿ ನೆನೆತಂದು ಅಂಚೆನಿ ಈ ಊರದ ಸತ್ಯಲು ಕೊಡಮಂದಾಯ ವೈದ್ಯರ್ಲು ಅಂಚೆನಿ ದುಗಲಾಯ ನೆನೆತಂದು ಎಲ್ಲ ನಡಪು ಜನ ಈ ಶಾಲೆದ ಬೊಕ ಈ ಊರದ ಜವನಿಯರ್ನ ಮಹಿಳೆಯರ್ನ ಪೂರ ಒಂಜಿ ವಾರ್ಷಿಕೋತ್ಸವದ ಸಮಾರಂಭದ ಪ್ರಯುಕ್ತ ಇನಿ ನಮ್ಮ ಕಾರ್ಯಾಲಯನ ಉದ್ಘಾಟನೆ ಮಲ್ದ. ಈ ಕಾರ್ಯಾಲಯ ಉದ್ಘಾಟನೆ ಒವ್ವೇ ರೀತಿಯ ವಿಘ್ನಲು ಅಂಚಿತ್ನ ಇತ್ತಂದಂಡಲ ಆ ನಮ್ಮನಂಚಿತ್ನ ನಮ್ಮನ ಸತ್ಯಲು ದೂರ ಪಾರಾದ್ ಅಂಚೆನಿ ಎಲ್ಲ ನಡಪುನಂಚಿತ್ನ ಕಾರ್ಯಕ್ರಮರು ಬಾರಿ ಪೊರ್ಲಾದ್ ಮಾಂತೆರೆಗ್ಲ ಒಂಜಿ ಎಡ್ಡೆ ರೀತಿದ ಮನಸ್ಸು ಕೊರ್ದು ಮಾಂತೆರ್ಲ ಸಹಭಾಗಿತ್ವ ಆದ್ ಈ ಕಾರ್ಯಕ್ರಮ ಪೊರ್ಲುಡು ನಡಪಡೊಂದು ನಮ್ಮನ ನಮ್ಮನ ಸತ್ಯಲಡಕೇನೊಂದು ಹೊಸತ್ತ ಐನಂಚಿತ್ನ ಆಫೀಸಿಡು ಈ ಸಂಘ ಉತ್ತರೋತ್ತರ ಅಭಿವೃದ್ಧಿ ಆವಡ್, ಜನ ಸೇವೆ ಮಲ್ಪುನಂಚಿತ್ನ ಮೊಗ್ಲೆಗ್ ಊರುದ ಸೇವೆ ಅಂಚೆನಿ ಜನಕುಲ್ನ ಸೇವೆ ಮಲ್ಪುನಂಚಿತ್ನ ಅವಕಾಶನ ಆ ದೇವೇರು ಒದಗಿಸ ಕೆಂಡದು ಎಲ್ಲ ನಡಪು ಜನತ ಪ್ರೋಗ್ರಾಮುಡು ಮಾಂತೆರ್ಲ ಏಕರೀತಿದ ಮನಸ್ಸುಡು ಒಟ್ಟುಗಾದು ಇಂಚಿತ್ನ ಈ ಹಳ್ಳಿಡ್ಲ ಒಂಜಿ ಎಡ್ಡೆ ರೀತಿದ ಪ್ರೋಗ್ರಾಮ್ ನಡದನ್ನು ಪನ್ಪುನಂಚಿತ್ನ ಸಾಕ್ಷಿ ಆವಡು ನಮ್ಮ ಮಾಂತೆರ್ಲ ಪಂಡದು ಎನ್ನರಟು ಬಾರ್.
ಶ್ರೀ ಕಲಾವಂತ ಗುಮ್ಮೆತ್ತು ನಮ್ಮನ ಸದಸ್ಯರಾದ ಸಂಪತ್ ಜೈನ್ ಮುಗಲ್ಬೆಟ್ಟು ಮೇರಿನಿ ಆನೆಕರೆ ಕಾರ್ಕಳ ಆನೆಕರೆ ಬಸ್ದ ಪಂಚಕಲ್ಯಾಣ ಮಹೋತ್ಸವದ ಪ್ರಯುಕ್ತ ಅರೆಗಿನಿ ಲೈವ್ ಆರೊಂಜಿ ಯೂಟ್ಯೂಬ್ ಲೈವ್ ಈ ಲೈವ್ ಮಾಡ್ತಾ ಪ್ರಯುಕ್ತ ಅರೆಗಿನಿ ಅವ್ರು ಸನ್ಮಾನ ಮಾಡ್ತೇವೆ. ಆಯ್ತು, ನಮ್ಮನ ಮಂಜುಶ್ರೀ ಸದಸ್ಯರ ಆಯ್ತು ಸಂತೋಷವನ್ನು ಹಂಚೊಂಡೇರು. ಆಯ್ತು, ಒಂಜಿ ಕ್ಷಣ ನಮ್ಮ ಮೂಲ ಅನುಭವಿಸೋದಿಲ್ಲ. ಅవి ನಮ್ಮ ಈ ಅರೆಗೆ ಸನ್ಮಾನ ಮಾಡ್ತದೆ ನಮ್ಮ ತೂವೊಂದಿಲ್ಲ.
ಆಲೆಕಡು ಸತೀಶ್ ಪೂಜಾರಿ ಮೇರೆಗೆ ಸಾಲು ಸನ್ಮಾನ ಮತ್ತೊಂದು ಲೇರು. ಅಂಚನೆ ದಯಾನಂದ್ ಗುಲಾಲ್ ಮೇರೆಗೆ ಕೂತಮಾಲ ಮಾಡಿದ ಸನ್ಮಾನ ಮತ್ತೊಂದು ಲೇರು.